ಅಲ್ಲ, ಒಂದು ಸ್ವಲ್ಪ ಆದ್ರೂ ಏನು ಅನ್ಸೋದ್ ಬೇಡವಾ ಅವ್ರಿಗೆ? ಒಳ್ಳೆ ಮೆಂಟ್ ಮೆಂಟ್ಲಾಡ್ದಂಗೆ ಆಡ್ತಾಳಲ್ಲ ಅಮ್ಮ, ಗಣೇಶ್ ಅವರಮ್ಮ. ಛೇ, ನಾನು ಈ ಗಣೇಶ್ನ ಎಷ್ಟು ಪ್ರೀತಿಸ್ತಾ ಇದ್ದೀನಿ. ಅಲ್ಲ, ಈ ವಿಷಯ ಎಲ್ಲ ಗೊತ್ತಾದ್ರೆ ಏನಾಗುತ್ತೋ ಏನೋ. ಏನು ಮಾಡೋದು ಇವಾಗ? ಇವರಮ್ಮ ಇಂಥ ಗಯ್ಯಾಳಿ ಅಂತ ಗೊತ್ತಾಯ್ದ್ರೆ ನಾನು ಗಣೇಶನ ಪ್ರೀತಿನೇ ಮಾಡ್ತಾ ಇರ್ಲಿಲ್ಲ. ಹೆಂಗ್ ಆಡ್ತಾಳವಮ್ಮ, ಬರೇ ಮಾತಾಡ್ಸಿಕ್ಕೆ ಹಂಗೆಲ್ಲ ಆಡ್ಬಿಡ್ಲಲ್ಲ. ಇನ್ನು ವಿಷಯ ಗೊತ್ತಾದ್ರೆ ಇನ್ನು ಹೆಂಗ್ ಆಡ್ತಾಳೋ ಏನೋ. ಏನು ಮಾಡೋದು ಇವಾಗ? ಈ ಥರ ಎಲ್ಲ ತೊಂದರೆ ಆಗ್ಬಿಡ್ತಲ್ಲ. ನಾನು ಇವಾಗ ಗಣೇಶನ್ ಮರೆಯೋಕ್ಕೂ ಆಗಲ್ಲ. ನಾವಿಬ್ರು ಎಷ್ಟು ಪ್ರೀತಿಸ್ತಾ ಇದ್ದೀವಿ ಎಷ್ಟು ವರ್ಷದಿಂದ. ಇದರಿಂದ ಶಿವು ಅವ್ರ ಮದುವೆ ಬಂದಿದ್ಕೂ ನಾನು ಬೇಡ ಅಂತ ಇದು ಮಾಡಿಬಿಟ್ಟೆ. ಇದೆಲ್ಲ ಗೊತ್ತಾದ್ರೆ ಸುಮ್ಮನೆ ಏನೇನು ಜಗಳ ಆಗುತ್ತೋ ಗೊತ್ತಾಗ್ತಿಲ್ಲ ನಂಗಂತೂ. ಏನು ಮಾಡೋದೋ ಏನೋ.
ಏನಾಯ್ತವ, ಒಬ್ಬೊಬ್ಳೆ ಬೈಕತ್ತಿದ್ಯಾ? ಅಲ್ಲ, ನಿಂಗೆ ಯಶೋದ ಮಾರ್ ಬಂತ ಕೊಯ್ಬಿಟ್ಟು ಹೊಸಿ ಸಾರು ಇಸ್ಕೊಂಬರವ ತಾತಂಗಿಂತ ಹೇಳಿವ, ಇದೇನು ಸಾರಲ್ಲಿ ಇಸ್ಕೊಬಂದ?
ಅಯ್ಯೋ ಸುಮ್ಮನಿರಜ್ಜಿ, ಎಲ್ಲಿ ಇಸ್ಕೊಬಲ್ಲಿ ಸಾರ? ಅಲ್ಲ ಅಜ್ಜಿ, ಅವ ಅಮ್ಮ ಯಾವ ಆಂಟಿ ಏನಂತ ಅಜ್ಜಿ ಹಂಗಾಡ್ತಾಳೋಳೆ? ಅಲ್ಲ, ಮೆಂಟ್ಲಾಡ್ದಂಗೆ ಆಡ್ತಾಳಲ್ಲ ಅಜ್ಜಿ ಅವಳು. ಅವ್ರ ಸೊಸೆ ಅನ್ಸುತ್ತೆ.
ಯಾರು? ಯಶೋದಮ್ಮನ ಸೊಸೆ ರಾಧಾನ? ಅವಳ ಹಂಗೆ ಕಣವ, ಹೊಸಿ ತಿಕ್ಲಾಡ್ದಂಗೆ ಆಡ್ತಾಳೆ. ಏನಾಯ್ತು, ಏನಂದ್ಲು ಮುಂಡೆ? ಸರಿಯಾಗಿ ಮರ್ಯಾದೆ ಹೇಳ್ತೀನಿ ಹೇಳಿ, ಏನಂದ್ಲು?
ಅದು ಏನಿಲ್ಲ ಅಜ್ಜಿ, ಅದೇ ಅವ್ರ ಮಗ ಅವರಲ್ಲ, ಅವರು ನನ್ನ ಕ್ಲಾಸ್ಮೇಟು, ನಂದೇ ಕಾಲೇಜ್ ಅವರು. ಅದಕ್ಕೆ ಇದೇನು ಅಪರೂಪಕ್ಕೆ ಸಿಕ್ಕಿದ್ರಲ್ಲ ಅಂತ ಇಬ್ರು ಮಾತಾಡ್ದು ಅಷ್ಟೇ. ಅದಕ್ಕೆ ಬಂದು ಬಾಯಿಗೆ ಬಂದಂಗೆ ನನ್ನ ಬಟ್ಟೆ ಚೆನ್ನಾಗಿಲ್ಲ, ಅದು ಇದು ಅಂತ ಬಾಯಿಗೆ ಬಂದಂಗೆ ಬೈತಾಳವಮ್ಮ.
ನೀನು ಏನು ಬಟ್ಟೆನಾರ ಹಾಕೊಂಡ್ರು ಅವಳಿಗೇನಂತೆ ನೋವು? ಅವಳು ತಂದ್ಕೊಡ್ತಾಳಂತ ಬಟ್ಟೆ. ಅವಳು ಕೇಳ್ಬೇಕಿತ್ತು, ನೀನು ತಂದ್ಕೊಡು ನನ್ನ ನೆಟ್ಗಿರ ಬಟ್ಟೆ ಅಂತ. ಅಮ್ಮನಿಗೇನು ದೊಡ್ಡರಾಗಂತೆ? ನನ್ನ ಮೊಮ್ಮಗಳು ಸುದ್ದಿ ಕಟ್ಕೊಂಡು ಅವಳಿಗೆ ಏನಾಗಬೇಕು? ಥೂ ಲೋಪರ್ ಮುಂಡೆ, ಅವ್ರ ಮನೆ ಬಾಕ್ಲಿಗೆ ಹೋಗಿದ್ಕಲ್ವ ಹಂಗೆ ಹೇಳೋದು. ಇನ್ಯಾವತ್ತೂ ಹೋಗೋದು ಬೇಡ, ಸುಮ್ಕಿರುವ ಲೋಪರ್ ಮುಂಡೆ ಮನೆ ಬಾಕ್ಲಿಗೆ.
ಬುಡಜಿ, ಪಾಪ ಅವ ಅಜ್ಜಿ ತುಂಬಾ ಒಳ್ಳೆಯವರು. ಸುಮ್ಮನೆ ಯಾಕೆ ಜಗಳ ಮಾಡ್ಕೋಬೇಕು? ಬುಟ್ಟಕ್ಕಜ್ಜಿ ಓಲಿ.
ಚಿಕ್ಕಂಗಕ್ಕ, ಅಕ್ಕ, ತಪ್ಪಾಯ್ತು ಕಣಕ, ಬೇಜಾರು ಮಾಡ್ಕೊಬೇಡ. ಅಯ್ಯೋ, ನನ್ನ ಶ್ವಾಸ ಮುಂಡೆ ಗೊತ್ತಲ್ಲ, ತಿಕ್ಲಿ ಮುಂಡೆ ಆಡ್ದಂಗೆ ಆಡ್ತಾಳೆ ಅವಳು. ವಿಸಕ್ ನೀನೇನು ತಲೆ ಕೆಡ್ಸ್ಕೊಬೇಡ ಕಣಕ. ಅಯ್ಯೋ, ಗೊತ್ತಾಗ್ದಲೇ ಏನೇನೋ ಅಂದ್ಬಿಟ್ಲು. ಯಾಕಣಕ, ಅದು ಏನು ನಿನ್ನ ಸೊಸೆ ಹಂಗೆ ಆಡ್ತಾಳೆ? ಅಲ್ಲ, ನನ್ನ ಮೊಮ್ಮಗಳು ಏನು ಮಾಡಿದ್ಲು ಏನೋ? ಈ ಸ್ಕೂಲ್ನಾಗೆ ಒಳ್ಳೆ ಅಲ್ಲ ಕಾಲೇಜ್ನಾಗೆ ಒಂದೇ ಕ್ಲಾಸ್ನಾಗ ಓದ್ಕೊಂಡಿದ್ದರಂತೆ, ಅದಕ್ಕೆ ಮಾತಾಡ್ಸ್ಕೊಂಡವ್ರೆ. ಅದಕ್ಕೆ ಇಷ್ಟೆಲ್ಲ ಮಾತಾಡ್ಬೇಕಾ? ಇನ್ನ ಏನೇನಂದ್ಲು ಅಮ್ಮ?
ಏನು ಅಂದಿಲ್ಲ ಅಜ್ಜಿ, ಅಷ್ಟೇ, ಇನ್ನೇನು ಇಲ್ಲ. ಬುಡಜ್ಜಿ, ತಲೆ ಕೆಡ್ಸ್ಕೊಬೇಡ. ಏನಾಯ್ತತೆಗೆ?
ಅಕ್ಕ, ಬೇಜಾರು ಮಾಡ್ಕೊಬೇಡ ಕಣಕ. ನನ್ನ ಸೊಸೆ ಬಸಿ ಹಂಗೆ ಅಲ್ವಾ? ದಯಮಾಡಿ ಸಂಸ್ಬಿಡಕ. ನಾನು ಬುದ್ಧಿ ಹೇಳಿದ್ದೀನಿ, ಇನ್ನು ಯಾವತ್ತಂಗೆಲ್ಲ ಆಡಕ್ಕಿಲ್ಲ ಅವಳು. ತಪ್ಪಾಯ್ತು ಕಣಕ. ಏನೋ ಪಾಪ ಮನೆ ಮಕ್ಳಿಗೆ ಬಂದಿದ್ದೆ ಹೆಣ್ಮಕ್ಳನ್ನ ಹಂಗೆಲ್ಲ ಬೈದವಳು. ನಾನು ಸೊರೆ ಮಕ್ಕಳಿಗೆ ಬಂದಿದ್ದೀನಿ ಲೋಪರ್ ಮುನಿಗೆ. ಅಕ್ಕ, ಬೇಜಾರು ಮಾಡ್ಕೊಬೇಡ ಕಣಕ. ಏನೋ ನಿನ್ನ ಮಾತು ಕೇಳ್ಕೊಂಡು ನಿನ್ನ ಮಕ ನೋಡ್ಕೊಂಡು ಸುಮ್ಮನೆ ಇದ್ದೀನಿ. ಇಲ್ಲ ಅಂದ್ರೆ ನಿನ್ನ ಸೊಸ್ಕೊಂಡು ಗ್ರಾಚಾರ ಇಳಿಸ್ತಾ ಇದ್ದೆ ಬಂದು ಇವತ್ತು. ಹಾಂ, ಅಲ್ಲ, ಏನಂಗೆ ಆಡ್ತಾಳೆ ನಿನ್ನ ಸೊಸೆಕ? ಏನು ಸೀಮೆಗಿಲ್ದ್ರೆ ಮಗನೇ, ಸೀಮೆಗಿಲ್ದ್ರೆ ಸುಂದ್ರನೆತ್ತಾಳೆ. ಒಳ್ಳೆ ಏನು ಊರಾಗ ಯಾರು ಮಾತಾಡಿದ್ರು ಹಂಗೆ ಜಗಳ ಕೈತಾಳಂತಲ್ಲ ಬಂದು. ಅಯ್ಯೋ ಬಿಡವ, ಹಿಂಗಾದ್ರೆ ಕಷ್ಟ. ಏನು ನಾವೇನು ಪಾಪ ಏನು ಪ್ರಪಂಚ ಏನು ಗಂಡಿ ಗೊತ್ತಿಲ್ಲದೆ ತಿರುಗಾರೆ ನಂಗೆ ಆಡ್ತಾಳಲ್ಲ ಅವಳು.
ಅಯ್ಯೋ, ಅಲ್ಲಿ ಓಪನ್ ಮುಂಡೆ ಹಂಗೆ ಕಣಕ, ಏನು ಸಿಮಗಿಲ್ದ್ರೆ ಸುಂದ್ರ ಎತ್ತಿದ್ದೀನಿ ನಂಗೆ ಆಡ್ತಾಳವಳು. ಅಕ್ಕ, ನೀನೇನು ತಲೆ ಕೆಡ್ಸ್ಕೊಬೇಡ. ಪಾಪ ಏನೋ ಕಾಲೇಜ್ನಾಗ ಒಂದೇ ಕಾಲೇಜ್ನಾಗೆ ಓದ್ಕೊಂಡಿದ್ದವಂತೆ, ಅದಕ್ಕೇನೋ ಮಾತಾಡಿದ್ಕೆ ಹಿಂಗೆಲ್ಲ ಆಡ್ತಾಳೆ ನೋಡಕ. ಯವ್ವ, ಇವಳ ಹತ್ರ ನಾವು ಜೀವನ ಮಾಡಕ್ಕೆ ಹಾಕಿಲ್ಲಕ್ಕ. ಸುಮ್ಮನೆ ನಾನು ನಮ್ಮ ಯಜಮಾನಪ್ಪ ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕಷ್ಟೇ ಇವಳ ದೆಸೆಯಿಂದ. ಏನು ಮನೇಲಿ ನಾವು ಇರೋಕ್ಕಾಗಿಲ್ಲ ಕಣಕ. ಏನು ಅದು ಮಾಡಬೇಡಿ, ಇದು ಮಾಡಬೇಡಿ, ಅದು ತಿನ್ಬೇಡಿ, ಇದು ತಿನ್ಬೇಡಿ ಅಂತ ಬಾಯಿ ಕಟ್ಟಕ್ಕೆ ಬರ್ತಾಳೆ ಕಣಕ ನಮಗೆ. ಅಯ್ಯೋ ಬಾ, ಏನು ಹಣೆ ಬರ್ವೋ ಏನೋ ನಮ್ಮದು. ಪಾಪ ಸಾರಿಗೆ ಕಳಿಸಿದೆ, ಕೊಟ್ಟು ಕಳ್ಸಕ್ಕೆ ಹೊಸಿ ಸಾರು ಕೊಟ್ಟು ಕಳಿಸ್ತೀನಿ, ನಾನೇ ತಗೊಬತ್ತೀನಿ ಇರಿಲ್ಲ ಅಂದರೆ. ಅಯ್ಯೋ ಬೇಡ ಬರಕ, ಸಾರು ಬೇಡ, ಏನು ಬೇಡ ಬೇಡ ಬಾ. ನಾನೇ ಏನಾರ ಇದು ಸೊಪ್ಪು ಕುಯ್ಕೊಬತ್ತೆ. ಸೊಪ್ಪು ಹಾಕಿದ್ನಲ್ಲ, ದಂಟಿ ಸೊಪ್ಪು ಬಂದಿತ್ತು, ಅದನ್ನೇ ಹೊಸಿ ಮಜ್ಜಿಗೆ ಹಾಕ್ಬಿಟ್ಟು ಏನಾರ ಸಾರು ಇದು ಮಾಡ್ಕೊತೀನಿ, ಮಜ್ಜಿಗೆ ಸೊಪ್ಪಿನ ಹೆಸರು ಮಾಡ್ಕೊತೀನಿ ಬಾ. ಸಾರು ಬೇಡ, ಏನು ಬೇಡ. ಅಯ್ಯೋ, ನಿನ್ನ ಸಾಸ್ ನೋಡಿದ್ರೆ ಹಂಗೆ ಆಡ್ತಾಳೆ ಒಳ್ಳೆ. ಅಯ್ಯೋ ಬರಕ, ಅವಳಿಗೇನು ತಲೆ ಕೆಡ್ಸ್ಕೊಂಡು, ಅವಳಿಗೇನು, ಅವಳಿಗೆ ಯಾರು ತಲೆ ಕೆಡ್ಸ್ಕೊಳ್ಳೋರು? ನಾನು ಮಾಡಿದ್ದೀನಿ ಬಾ ಸಾರ. ಅವಳು ಒಲೆ ಗ್ಯಾಸ್ನಾಗೆ ಅದೇನೇನೋ ಮಾಡ್ಕೊತಾಳೆ, ನಾನು ಒಲೆ ಹಚ್ಕೊಂಡು ನನಗೆ ಬೇಕಾದ ನಾನು ಯಜಮಾನಪ್ಪಂಗು ನಂಗೂ ಮಾಡ್ಕೊಂಡಿದ್ದೀನಿ, ಅದನ್ನ ಕೊಡ್ತೀನಿ ಬಾ. ಅವಳು ಮಾಡಿರೋದೇನು ಕೊಡಲ್ಲ ನಾನು. ಅಯ್ಯೋ, ಯಾರು ಅವಳು ಮಾಡಿರೋದು ಅಂತ ಅಲ್ಲ ಕಣಕ್ಕೆ, ಯಾವುದು ಬೇಡ. ನಾನು ಸೊಪ್ಪು ಕುಯ್ಕೊಂಬಂದಿದ್ದೀನಲ್ಲ, ಒಂದು 10 ನಿಮಿಷ ಸೊಪ್ಪಿನ ಹೆಸರು ಮಾಡ್ಕೊಂಬಿಡ್ತೀವಿ ಅಮ್ಮು ನಾನು ಸೇರ್ಕೊಂಡು. ಇನ್ನೇನು ರಾತ್ರಿಗೆ ತಾನೇ ಸಾರು ಬೇಕೇ ಬೇಕು. ಇನ್ನೇನು ಮಧ್ಯಾಹ್ನಕ್ಕೊಂದು ರಾತ್ರಿಗೊಂದು ಮಾಡ್ಕೊಂಡು ಕೂತ್ಕೊಳ್ಳೆ, ಈಗಲೇ ಮಾಡಿದ್ದೀನಿ ಅಷ್ಟೇ. ಏ ಬಾರಕ, ಸುಮ್ಮನೆ ನೀನು ಬೇಜಾರು ಮಾಡ್ಕೋಬೇಡ, ನಂಗೆ ಗೊತ್ತು ನೀನು ಬೇಜಾರು ಮಾಡ್ಕೊಂಡಿದ್ಯಾ. ಬಾ ಸುಮ್ಮನೆ, ಇವಾಗ ಏನು ಮಾಡ್ತೀಯ? ರಾತ್ರಿಗೂ ಹಾಕಂಗೆ ಕೊಡ್ತೀನಿ ಬಾ. ಏ ಹೋಗಕ್ಕ ಸುಮ್ಮನೆ, ನಿಮ್ಮ ಮನೆ ಅಪ್ಪಂಗೂ ನಿಮಗೂ ಮಾಡ್ಕೊಂಡಿರೋದು ಅಂತೀಯ, ಇನ್ನು ರಾತ್ರಿ ಹಾಕಂಗೂ ಕೊಡ್ತೀಯ? ಸುಮ್ಮನೆ ಹೋಗು ನೀನು. ನೀನೇನು ಜಗಳಕ್ಕಾಯ್ತೀವಿ, ನೀನೇ ನಿನ್ನ ಸೊಸೆ ಬೈದವಳೆ ಅಂತ ಅಲ್ಲ. ಅಯ್ಯೋ, ರಾತ್ರಿಗೆ ತಾನೇ ನಾವು ಸಾರು ಮಾಡಲೇಬೇಕಾ, ಅದಕ್ಕೆ ಇವಾಗಲೇ ಹೊಸಿ ಮಾಡಿಟ್ಬಿಡೋಣ ಅಂತ ಅಷ್ಟೇ, ಇನ್ನೇನು ಇಲ್ಲ. ಅಮ್ಮು ನಾನು ಬಟ್ಟೆ ಒಕ್ಕಬೇಕು ಇನ್ನವ, ಬಟ್ಟೆ ಎಲ್ಲ ಒಗ್ದು ಮನೆ ಅಚ್ಚುಕಟ್ಟೆಲ್ಲ ಮಾಡ್ಬೇಕು ಅಕ್ಕ. ರಾತ್ರಿಗೆ ಸಾಯಂಕಾಲಕ್ಕೆ ಇಲ್ಲ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕೆ ಹಾಕಿಲ್ಲ, ಮನೆಯೆಲ್ಲ ಅಚ್ಚುಕಟ್ಟು ಮಾಡ್ಕೋಬೇಕು. ನಮ್ಮ ಲಕ್ಷ್ಮಿ ಬೇರೆ ಬತ್ತಾಳೆ ಮುಂದಿನ ವಾರ, ಅದಕ್ಕೆ. ಓ ಹಂಗ, ಸರಿ ಕಣಕ, ಆಯಿತು, ಬೇಜಾರು ಮಾಡ್ಕೋಬೇಡ ಕಣಕ. ಅಯ್ಯೋ, ನನ್ನ ಶ್ವಾಸ ಮುಂದೆ ಗೊತ್ತಲ್ಲ ನಿಂಗೆಯಾ. ಇರ್ಲಿ ಬಿಡಕ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ಏನು ತಲೆ ಕೆಡ್ಸ್ಕೊಬೇಡ ನೀನು. ನಡಿ ಬಾ ಒಳಿಕೆ, ಕಾಪಿ ಕುಡ್ಕೊಂಡು ಹೋಗಿ ಅಂತೆ. ಅಮ್ಮು ಎದ್ ನಡಿ ಬಾ, ಸೊಪ್ಪು ಸೋಸ್ಕೊ. ಏ ಬೇಡ ಕಣಕ, ಇರ್ಲಿ ಬೇಡ, ಕಾಪಿ ಏನು ಬೇಡ, ಬೆಳಗ್ಗೆ ಕುಡ್ದಿದ್ದೀನಿ. ಇವಾಗ ಹೋಗಿ ನಾಷ್ಟ ಮಾಡಬೇಕು. ನೀನು ನೋಡ್ರೆ ಒಂದು ತೊಟ್ಟನ ಕೊಡ್ತೀನಿ ಬಾ ಇವಾಗ ಇವಾಗ ಆಗಂಗೆ, ತಾತ ಉಣ್ಣಂಗೆ. ನಮ್ಮ ಮನೆ ಅಪ್ಪಂಗೆ ಇರು, ಅಮ್ಮು ಸಾರ್ ತಕ ಬತ್ತಾಳೆ ತಿನ್ನಿವಂತೆ ಅಂದೆ. ಅಯ್ಯೋ, ಎಷ್ಟೊತ್ತಿಗೆ ಬತ್ತಾಳೆ ಏನೋ ಅಂದ್ಬಿಟ್ಟು ಹೋದ್ರು ಅಂಗಡಿ ತಕ್ಕೆ. ಅವರು ಬರೋದು ಹೊತ್ತಾತದೆ, ಅಷ್ಟೊತ್ತಿಗೆ ಸಾರು ಮಾಡ್ತೀವಿ, ಏನು ಬೇಡ, ಸುಮ್ ಕೂತ್ಕೊಳ್ಳ ನೀನು. ಇಬ್ಬರಿಗೆ ಮಾಡ್ಕೊಂಡ್ರೆ ಸಾರೇ ನಮಗೆ ಬೇರೆ ಕೊಡ್ತೀಯ, ಬಾ ಒಳಿಗೆ. ಓಯ್ ಎದ್ ನಡೆ, ಸೊಪ್ಪು ಸೋಸ್ಕೊ, ಒತ್ತಾತದೆ.
ಸರಿ ಅಜ್ಜಿ, ಆಯ್ತು.
ಏ ಬೇಜಾರು ಮಾಡ್ಕೊಬೇಡ ಕಣವೆ, ನನ್ನ ಸೊಸೆ ಹಂಗೆ ವಸಿ ಆಂಟಿ ಬೈದಿದ್ಕೆ.
ಪರವಾಗಿಲ್ಲ ಬಿಡಿ, ನಾನೇನು ಅನ್ಕೊಂಡಿಲ್ಲ.
ನನ್ನ ಮೊಮ್ಮಗಳೇ ನಂಗೆಲ್ಲ ಅನ್ಕೊಳ್ಳಲ್ಲ, ನೀನೇನು ಅನ್ಕೋಬೇಡ, ಬಾ ಒಳಿಕೆ. ಅಯ್ಯೋ, ಅವಳ್ದಿದ್ದಿದ್ದೆ ಯಾವಾಗಲೂ. ಅವತ್ತು ಕಣೆ ಅದೇನೋ ಸೊಪ್ಪು ಕಿತ್ತಿದೆ ಅಂತದು ಹೂವು ಕಿತ್ಕೊಂಡಿದ್ದೀವಿ ಅಂತ ಹೆಂಗೆ ಜಗಳಕ್ಕೆ ಬಂದ್ಲು. ಸುಮ್ಮನಿರಿ, ಏನಾಗಲ್ಲ ತಗಿ, ಏನು ಯಾವಾಗಲೂ ಇದ್ದಿದ್ದೆ ನೀನು ಸೊಸೆದು.
ಯಾಕೆ ನೀನಾಗೋದಕ್ಕೆ ಸುಮ್ಮನೆ ಬಿಟ್ಟಿದ್ಯಾ? ಇನ್ಯಾರು ಆಗಿದ್ರೆ ನನ್ನ ಸೊಸ್ ಮುಂಡೆ ಸುಮ್ಮನೆ ಬಿಡೋರ ಅಂತಂತ ಮಾತು ಅಂದ್ಲಲ್ಲ ಅವಳು. ನಾನು ಸುಮ್ಮನೆ ಇರಕ್ಕಿಲ್ಲಕ, ಸರಿಯಾಗಿ ಹೇಳ್ತೀನಿ ನನ್ನ ಮಗಂಗೆ ಹೇಳಿ ಅವಳಿಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ ಇವತ್ತು. ಹ್ಞೂ, ಏನು ಊರವ್ರ ಮೇಲೆ ಹಿಂಗೆ ಜಗಳಕ್ಕೆ ಹೋಗ್ಯಾಕ? ನಮಗೆ ನೆರೆ ವಾರಿಲಿ ಒಬ್ರು ಮಾತಾಡಕ್ಕಿಲ್ದವ್ರಂಗಾದ್ರು. ಹ್ಞೂ, ಬುಡಕ ಓಲಿ ಇವಾಗ ಅತ್ತಗೆ, ಯಾಕೆ ತಲೆ ಕೆಡ್ಸ್ಕತೆ? ಬುಟ್ಟಾಕತ್ತಾಗೆ ಇನ್ನೇನು ಮಾಡೋಕ್ಕಾಗತ್ತು? ನಿನ್ನ ಸ್ವಾಸಗಂತೂ ನಾನು ಜಗಳ ಕಾಯ್ದು ಕಾಯ್ದವಳ ಜೊತೆಗೆ ಸಾಕಾಗೋಗೈತೆ. ಹ್ಞೂ, ಸುಮ್ಮನೆ ಬಿಡ್ಬೇಕು ನಾವೇ ಅತ್ತಗೆ. ಹಂಗಲ್ಲ ಕಣಕ, ಹಂಗಲ್ಲ. ಇಲ್ಲದೆ ಹೋದ್ರು ಬೇಡ, ಇಂಥ ಸೊಸೆ ಬ್ಯಾಡವೇ ಬೇಡ. ಓ, ನನ್ನ ಮಗನಿಗೆ ಮದುವೆ ಆಗಿಲ್ಲ ಅಂದಿದ್ರೆ ಎಷ್ಟೋ ಚೆನ್ನಾಗಿರೋದು ಕಣಕ, ಇಂಥ ದರಿದ್ರದ ಸೊಸೆ ಆ ಥರ ಬದಲಿಗೆ. ಅಯ್ಯೋ ಬಾ, ಏನು ಯಾವ ಹಣೆ ಬರ್ಕೋ ಕಾಣೆ. ಅಯ್ಯೋ, ಇವಾಗ ಮದುವೆ ಆಗಾಯ್ತು, ಮಕ್ಳಾಗಾಯ್ತು, ಮಕ್ಳಿಗೆ ಮದುವೆ ಮಾಡ್ಬೇಕು. ಇವಾಗ ನೀನು ಹಳೆ ಕತೆ ಹೇಳ್ಕೊಂಡು ಕೂತಿದ್ದಲ್ಲಕ, ಸುಮ್ ಬುಟ್ಟಾಕತ್ತಾಗ ಓಲಿ. ಅಯ್ಯೋ, ನಾನೇ ಬುಟ್ಟಾಕಂತ ನೀನು ಒಳ್ಳೆ ತಲೆಗೆಡ್ಸ್ಕೊಂಡು ಕೂತಿದ್ದೆ ಅತ್ತಾಗೆ. ಬುಡತ್ತಾಗ ಓಲಿ, ನಾನೇ ತಲೆಗೆಡ್ಸ್ಕೊಂಡಿಲ್ಲಕ ಬಿಡು, ಸುಮ್ಮನ ತಗ, ಸುಮ್ಮನಾಕತ್ತಾಗೆ. ಯಾಕೆ ಸುಮ್ಮನೆ ಜಗಳ ಬೇಡ ಪಾಪ. ನಮ್ಮಿಂದ ನಿಮ್ಮ ಅತ್ತೆ ಸೊಸೆ ಯಾಕೆ ಜಗಳ ಕಾಯ್ಕತ್ತೀರ? ಸುಮ್ಮನಿರತ್ತಾಗ ಓಲಿ. ಅಯ್ಯೋ, ಏನು ಬುಟ್ಟಾಕೋದು, ಏನು ಕರ್ಮ ಹೋಗತ್ತ ಕಣ ಮಾತಾಗೆ. ಥೋ ಅಕ್ಕ, ಏನೋ ಕೇಳ್ಬೇಕು ಅನ್ಕಂಡೆ. ಅದೇ ನಿಮ್ಮ ಶಿವುಗೆ, ಅದೇ ಯಜಮಾನ್ರ ಮಗಂಗೆ ಈ ಬೆಣ್ಣೆ ಅಲ್ಲೋ ತೊಳ್ಕೊಬೇಕು ಅಂತಿದ್ದು, ಅದೇ ಅಮ್ಮು ಅಂತ ನಿನ್ನ ಮೊಮ್ಮಗಳನ್ನ. ಹ್ಞೂ ಕಳಕ, ಈ ಬೆಣ್ಣೆ ತಂದ್ಕೋಬೇಕು ಅಂತ ಇದ್ದು. ಅಯ್ಯೋ, ಏನು ಮಾಡ್ದೆ, ಹಣೆ ಬರ್ದಾಗ ಬರ್ದಿಲ್ಲ ಅಂದಮೇಲೆ ನಾವೇನು ತಿರ್ಸಕತ್ತದ? ಆ ಹುಡುಗಿಗೆ ಇಷ್ಟ ಇಲ್ಲ. ಶಿವು ಯಾಕೋ ಅವನು ಯಾಕೋ ಮನ್ಸು ಮಾಡಲಿಲ್ಲ. ಸಾಲದಕ್ಕೆ ಕೈ ಇವಳು ಚಿಕ್ಕೊಳತ್ತಾಳೆ, ಭಾರಿ ಚಿಕ್ಕೊಳತ್ತಾಳೆ. ಈಗಿನ ಕಾಲದಲ್ಲಿ ಯಾರಕ ಈ 10-12 ವರ್ಷ ಚಿಕ್ಕೋರ್ನ ಮದುವೆ ಅಲ್ಲ, ದೊಡ್ಡವ್ರನ್ನ ಮದುವೆ ಐತಾರೆ. ಅದಕ್ಕೆ ನಾವು ಕೈ ಸೋಸ್ಬಿಟ್ಟಾತಗೆ ಎಲ್ಲನ ಬೇರೆ ಕಡೆ ಹೆಣ್ಣು ನೋಡಿರ ಆಯ್ತು ಅಂತ. ನೀನು ಏನಾರ ಬೈಕೋಕ, ಹೆಣ್ಣು ಮಾತ್ರ ಸಿಗ್ತಾ ಇಲ್ಲ ಕಣಕ. ಯವ್ವ, ನಮ್ಗಂತೂ ನಮ್ಮ ನಮ್ಮ ಅಕ್ಕನ ಮಗಂಗೆ ಅಷ್ಟು ದುಡ್ಡಿತ್ತು, ಅಷ್ಟು ಆಸ್ತಿ ಇದ್ದಿತ್ತು. ಅಯ್ಯೋ, ಓದಿರ್ಲಿಲ್ಲ ಅವನೇನು, ಓದಿಲ್ಲ. ಯವ್ವ, ಹುಡುಕ್ತಾರೆ ಹುಡುಕ್ತಾರೆ ಹೆಣ್ಣ, ಒಂದು ಹೆಣ್ಣಾರ ಸಿಗೋದು ಬ್ಯಾಡ್ಬಕ. ಅಯ್ಯೋ, ಹೋಗತ್ತಗೆ ಯಾವ ದೇಶ ದೇಶ ಸುತ್ತಿರುವ. ನಮಗೆ ಬೇಡ, ನಮ್ಗೆ ಗೌರ್ಮೆಂಟ್ ಕೆಲಸ ಇರ್ಬೇಕು, ಅಲ್ಲಿರ್ಬೇಕು, ಮನೆ ಇರ್ಬೇಕು, ಓದಿರ್ಬೇಕು ಅಂತಾರೆ ಎಲ್ಲಕ್ಕತ್ತಾರನಿ ಎಲ್ಲನೂ. ಯವ್ವ ಬುಡತಗೆ, ನಮ್ಗಂತೂ ಹೆಣ್ಣು ಹುಡ್ಕದೆ ಒಂದು ತಲೆನೋವು ಆಗ್ಬಿಟ್ಟಿತ್ತು ಕಣಕ. ಅಯ್ಯೋ, ಇವು ಈ ದಿನ ತಕನು ಇನ್ನೂ ಹುಡುಕ್ತೇನೆ ಅವ್ರೆ. ನಮ್ಮ ಅಕ್ಕ ಅಲೆ ಅಲೆ ಮೆತ್ತಗಾಗ್ಯೋಳೆ ಇನ್ನವ ಚಿಕ್ಕ ಮಗುಂಗೆ ಹೆಣ್ಣು ಹುಡುಕ್ತಾಳೆ ಹುಡುಕ್ತಾಳೆ ಹುಡುಕ್ತಾಳೆ. ಅಯ್ಯವ್ವ, ಎಣ್ಣೆ ಇಲ್ಲ ಕಣಕ ಪ್ರಪಂಚದಲ್ಲಿ. ನಂಗಂತೂ ಪಾಪ ಗಂಡಕ್ಕೆ ನೋಡಿದ್ರೆ ಬೇಜಾರಾಗ್ತದೆ ಕಣಕ. ನಮ್ಮೂರಲ್ಲೇ ಕಣಕ ಎಷ್ಟು ಜನಕ್ಕೆ ಮದುವೆ ಆಗಿಲ್ಲ? 56 57 ಜನಕ್ಕೆ ನನ್ನ ಮಗ ನಮ್ಮ ಮನೆಯಪ್ಪ ಕೂತ್ಕೊಂಡು ಲೆಕ್ಕ ಹಾಕ್ತಿದ್ರು ಮಂದಿಸ. ಅವಕ್ಕಿಂತ ತಿಂದು ಮಾಡಕ್ಕೆ ಕೆಲಸ ಇಲ್ವಲ್ಲ, ಲೆಕ್ಕ ಹಾಕೊಂಡು ಕೂತಿದ್ರು, ಯಾರ ಮನೆಗೆ ಮದುವೆ ಆಗಿಲ್ಲ, ಯಾರು ಯಾವ್ಯಾವ ಮದುವೆ ಆಗಿಲ್ಲ ಅಂತ. ಅಲ್ಲ ಕಣಕ, 56 57 ಜನಕ್ಕೆ ಮದುವೆನೇ ಆಗಿಲ್ಲ ನಮ್ಮ ಊರ್ನಾಗೆ. ಆ ಇದೇನಕ್ಕ ಹಿಂಗಂದು 56 ಜನನ? ಯವ್ವ ಕಣಕ, ಅಲ್ಲೇ 30 ದಾಟಿರೋರ್ನ ಲೆಕ್ಕ ಹಾಕೊಂಡು ಕೂತಿದ್ರು. ಯವ್ವ, 50 ಜನಕ್ಕೆ ನಮ್ಮ ಊರ್ನಾಗೆ ಮದುವೆ ಆಗಿಲ್ಲ. ಯವ್ವ, ಏನು ಕರ್ಮ ಕಾಣುವ ಕಣಕ. ಪಾಪ ಗಂಡೈಕ್ಳಿಗೆ ಅದು ಎಲ್ಲಿ ಹೆಣ್ಣು ತಂದಾರೋ ಏನೋ. ಪಾಪ ನಂಗೂ ಹೊಟ್ಟೆ ಉರ್ದಂಗೆ ಆಗ್ತದೆ. ಪಾಪ 50 ಜನಕ್ಕೆ ಮದುವೆ ಆಗಿಲ್ಲ ಅಂದರೆ ನಾವು ಅವಾಗ ಎಲ್ಲ ಹಂಗೆ ಲೆಕ್ಕ ಹಾಕತ್ತಿದ್ದೋ, ಒಂದು 20 23 ಜನಕ್ಕೆ ಲೆಕ್ಕ ಮದುವೆ ಆಗಿಲ್ವ ನಮ್ಮ ಊರ್ನಾಗೆ ಅಂತ ಅನ್ಕೊಂಡಿದ್ದು. 56 ಜನ ಅಂದರೆ ಯಬ್ಬ ಯಬ್ಬ ಯಬ್ಬ, ಬಿಡು ಬಿಡು. ಅಯ್ಯೋ, ಅದಕ್ಕೆ ನಮ್ಮ ಶಿವುಗೆ ಇಂದ ನೋಡ್ತಾರೆ ಯಜಮಾನ್ರು, ಅಲ್ಲಿ ಇಲ್ಲಿ ಎಲ್ಲಿ ಎಲ್ಲ ಕಡೆ ಹೋಗಿದ ಕಡೆ ಎಲ್ಲ ಹುಡುಕ್ತಾರೆ. ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ ನಿನ್ನ ಕೈ ಮುಚ್ಕೊಂಡೂ ಸಿಗ್ತಾ ಇಲ್ಲ. ಸಿಕ್ಕಿರುವ ಏನಂತ ಚೆನ್ನಾಗಿರೋ ಸಿಗ್ತಾ ಇಲ್ಲ. ಅದಲ್ದಲೆಯ ಯಜಮಾನ್ರು ಒಪ್ಕೊಳ್ಳಲ್ಲ. ಅದಕ್ಕೆ ಇನ್ನೂ ಹುಡುಕ್ತಾನೆ ಇದೀವಿ. ನಮ್ಮ ಅಮ್ಮನೇ ಮಾಡ್ಕೊಳ್ಳೋಣ ಅತ್ತಿಗೆ ಅಂದರೆ ಯಾಕೋ ಇವು ಇಬ್ರು ಒಪ್ತಾ ಇಲ್ಲ ಮದುವೆ ಮಾಡ್ಕೊಳ್ಳೋಣ ಅಂದ್ರೆ. ಇವಾಗ ಇಬ್ರು ಒಪ್ಲಿಲ್ಲ ಅಂದ್ರೆ ಮದುವೆ ಮಾಡ್ಬಿಟ್ಟು ಏನು ಸಾಧನೆ ಮಾಡಂಗತ್ತದೆ? ಅದಕ್ಕೆ ಸುಮ್ಮನೆ ಅದು ಅತ್ತಿಗೆ. ಇನ್ನೇನು ಮಾಡಿದೆ, ಬಂಧನ ಮಾಡಿ ಮದುವೆ ಮಾಡೋಕ್ಕಾಗತ್ತಕ್ಕ ಈ ಕಾಲದಲ್ಲಿ? ಓ, ಬೇಡ ಬೇಡ, ಅಂತ ಕೆಲಸ ಮಾತ್ರ ಮಾಡಬಾರ್ದು ಕಣಕ್ಕೆ, ಅಂತ ಕೆಲಸ ಮಾತ್ರ ಮಾಡಬಾರ್ದು ಪಾಪ. ಯಾಕೆ ಬೇಕು ಇಬ್ರು ಜೀವನ ಹಾಳು ಮಾಡೋದು ಬೇಡ. ನೋಡೋಣ ತಗೋ. ಅಯ್ಯೋ, ನನ್ನ ಮಗಗಿನ್ನ ಅದೆಲ್ಲಿ ಹೆಣ್ಣು ಹುಡುಕ್ಬೇಕು, ಅದೆಲ್ಲಿ ಮದುವೆ ಮಾಡ್ಬೇಕು. ನನ್ನಂಗೆ ಎಲ್ಗಿಗಾಗೇನೆ. ಅಯ್ಯೋ, ಹೋಗತ್ತಾಗಿ. ಅಯ್ಯೋ, ಅದ್ಯಾಕಕ್ಕ ಹಂಗಂದ್ಯಾ? ನಿನ್ನ ಮೊಮ್ಮಂಗೆ ಏನಾಗದೆ ಚೆನ್ನಾಗಿ ಅವನಲ್ಲ, ಸಿಗ್ತಾವಕಂತಾಗ ಒಳ್ಳೆ ಹೆಣ್ಣು, ತಲೆ ಕೆಡ್ಸ್ಕೊಬೇಡ. ಟೈಮ್ ಅದೇ 5-6 ವರ್ಷ, ಒಳ್ಳೆ ಹೆಣ್ಣು ಸಿಗ್ತವೆ, ಏನು ತಲೆ ಕೆಡ್ಸ್ಕೊಬೇಡ. ನೀನು ಅಲ್ಲಿ ನಿನ್ನ ಮೊಮ್ಮಗೊಂದು ಚಿಂತೆ ಮಾಡ್ತಾ ಇದ್ದಿ. ಇನ್ನೇನು ಮಾಡ್ದಕ್ಕೆ? ಮುಂದಕ್ಕೆ ಹಿಂಗೆ ಹೆಣ್ಣು ಸಿಗದೆ ಹೋದ್ರೆ ಎಲ್ಲೋಗ್ಬೇಕು, ಏನು ಕತೆಯೋ ಏನೋ ಕಾಣೆ ಕಣವಾತಾಗೆ. ಹೆಣ್ಣು ಹುಡ್ಕದೆ ಅಂತ ಅನ್ನ ಆಯ್ಬಿಟ್ಟದ ಇವಾಗಂತವ. ಏನು ಆ ಬ್ರೋಕರ್ಗಳು ಇರ್ತಾರಲ್ಲಕ್ಕ ಹೆಣ್ಣು ಹುಡ್ಕೊಡೋರು, ಅವರೇ ಲಕ್ಷಗಟ್ಲೆ ದುಡ್ಡು ತಕತಾರ ಹೋಗು. ಅಯ್ಯೋ ಶಿವನೇ ಅನ್ಕೊಂಡೆ ನಾನು. ಓ, ಇಂಥ ಟೈಮ್ನಾಗೆ ಅವ್ರೊಳ್ಳೆ ದುಡ್ಡು ಮಾಡ್ಕೋತಾರೆ ಬಿಡು.
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.